ಐವತ್ತೆರಡನೇ ಇಸ್ವಿಯಿಂದನೂ ಕೂಡ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ. ಕಡಾಖಂಡಿತವಾಗಿ ನೂರಕ್ಕೆ ನೂರು ನಾವು ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ನಾವು ಗೆಲ್ತೀವಿ ಸರ್. ಸನ್ಮಾನ್ಯ ಮೋದಿ ಅವರ ಸಾಧನೆ ಕರ್ನಾಟಕಕ್ಕೆ ಶೂನ್ಯ ಆಗಿದೆ. ಈ ಬಾರಿ ಮತ್ತೊಮ್ಮೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ ಸರ್, ವಿಶ್ವಾಸ ಇದೆ
ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಜಿದ್ದಾಜಿದ್ದಿ ಅಂತಿದ್ದಾರೆ, ಇಲ್ಲಿ ಯಾವ ರೀತಿ ಒಂದು?
ಸರ್. ಈಗ ಏನು ಜಿದ್ದಾಜಿದ್ದಿ ಅಂತ ಏನಿಲ್ಲ, ಕಳೆದ ಐವತ್ತೆರಡನೇ ಇಸ್ವಿಯಿಂದನೂ ಕೂಡ ಇದು ಕಾಂಗ್ರೆಸ್ಸಿನ ಭದ್ರಕೋಟೆ. ಸನ್ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರಿಂದ ಹಿಡಿದುಕೊಂಡು ಮಾನ್ಯ ಪ್ರಸಾದ್ ಅವರಿಂದ ಹಿಡ್ಕೊಂಡು ಇಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಇದು ಮುಂಚೆಯಿಂದನೇ ಇದೆ, ಇದೇನು ಹೊಸ್ತೇನಲ್ಲ. ಹಾಗಾಗಿ ನಮಗೆ ಗೆಲುವು ನಿಶ್ಚಿತ. ಹಾಗಾಗಿ ನಮಗೆ ಗೆಲುವಂತೂ ಕಡಾಖಂಡಿತವಾಗಿ ನೂರಕ್ಕೆ ನೂರು ನಾವು ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ನಾವು ಗೆಲ್ತೀವಿ sir.
Sir, N D A ಅಭ್ಯರ್ಥಿ ಬಾಲರಾಜ್ ಅವರು ಹೇಳ್ತಾರೆ, ನಮಗೆ ಭಾಳಷ್ಟು ಲೈಕ್ ಜೆ ಡಿ ಎಸ್ ಜೊತೆ ಅವರು ಮೈತ್ರಿ ಆಗಿರೋದ್ರಿಂದ ಭಾಳಷ್ಟು ಹೆಲ್ಪ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಒಲವು ತೋರಿಸ್ತಿದ್ದಾರೆ ಮತದಾರರು ಅಂತಾರೆ.
ಹಿಂದೆನೂ ಕೂಡ ನಾವು ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ನವರು ಕೂಡ ಜೆ ಡಿ ಎಸ್ ಅವ್ರ ಜೊತೆ ಮೈತ್ರಿಯಾಗಿ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಮಾಡ್ಕೊಂಡ್ವಿ. ಬಟ್ ನಾವು ಕೇಳ ಬಂದಿದ್ದು ಒಂದೇ ಒಂದು ಸೀಟ್ ಮಾತ್ರ. ಹಾಗಾಗಿ ಜೆ ಡಿ ಎಸ್ಸು ನಮ್ಮ ನಮ್ಮ ಭಾಗದಲ್ಲಿ ಅಷ್ಟೊಂದು ಪ್ರಾಬಲ್ಯಗಳು ನಮಗೇನು ತೋಚಲ್ಲ. ಹಾಗಾಗಿ ನಮಗೇನು ನೇರವಾಗಿ ಕಾಂಗ್ರೆಸ್ಸು ಆದಂಥ ಅದೇ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಇಂದಿರಾ ಗಾಂಧಿಯವ್ರ ಕಾಲದಿಂದ ಇಟ್ಕೊಂಡು ಇಲ್ಲಿಯ ರಾಹುಲ್ ಗಾಂಧಿಯವರು ಕೂಡ ನಮ್ಮ ಜನ ಕಾಂಗ್ರೆಸ್ ಪರವಾಗಿದ್ದಾರೆ. ಹಾಗಾಗಿ ಇದು J D S B J P ಅಂತ ಏನು ನಮ್ಮಲ್ಲಿ ಏನು ಅಷ್ಟು ಇದಿಲ್ಲ. ಹಾಗಾಗಿ ನಾವು ನೂರಕ್ಕೆ ನೂರು ಕಾಂಗ್ರೆಸ್ ಗೆಲ್ತೇವೆ
ಸೊ ಬಿ ಜೆ ಪಿಯವ್ರ ಅಜೆಂಡಾ ಹಿಂದುತ್ವ, ಆರ್ಟಿಕಲ್ ತ್ರೀ ಸೆವೆಂಟಿ ತಂದ್ವಿ, ಮತ್ತು ರಾಮ ಮಂದಿರ ಕಟ್ಟಡ ಕಟ್ಟಿವಿ, ಇವೆಲ್ಲ ನೋಡಿ ಜನ ನಮಗೆ ಹಂಡ್ರೆಡ್ ಪರ್ಸೆಂಟ್ ವೋಟ್ ಹಾಕ್ತಾರೆ ಅಂತ ಅವರು ಹೇಳ್ತಾರೆ.
ಸರ್. ಈಗ ಜನ ಭಾಳ ಬುದ್ಧಿವಂತರಿದ್ದಾರೆ. ಜನನ ಈಗಾಗಲೇ ಹತ್ತು ವರ್ಷ ಸುಳ್ಳಿನ ಸರ್ಕಾರ ಅಂತ ಜನರೇ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವೇನು ಮಾತಾಡೋ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಮೋದಿ ಅವರ ಸಾಧನೆ ಕರ್ನಾಟಕಕ್ಕೆ ಶೂನ್ಯ ಆಗಿದೆ. ಕಳೆದ ಎಲ್ಲ ನಮ್ಮ ರಾಜ್ಯದಲ್ಲಿ ಒಂದು ಯಾವುದೇ ಒಂದು ನಮ್ಮ ನಮ್ಮ ಟ್ಯಾಕ್ಸ್, ನಮ್ಮ ಹಕ್ಕು ನಮಗೆ ಅವ್ರು ಕೊಟ್ಟಿಲ್ಲ. ಹಾಗಾಗಿ ಎಷ್ಟೋ ವಿಚಾರಗಳು ನಮಗೆ ಬರ ಬಂದಾಗ ಬರದೇ ಇರೋ ಸನ್ಮಾನ್ಯ ಮೋದಿಯವರು ಇವತ್ತು ಚುನಾವಣೆ ಬಂದಿದೆ, ಹಾಗಾಗಿ ಮೋದಿಯವರು ಬಂದಿದ್ದಾರೆ. ಹಾಗೆ ಇದು ಕೇವಲ ಮೋದಿಯವರು ಚುನಾವಣೆ ಮಾಡುವಂತಕ್ಕಂಥ ಕುತಂತ್ರ ಅಷ್ಟೇ. ಅದು ಬಿಟ್ಟು ಧರ್ಮ ಧರ್ಮಗಳ ಮಧ್ಯೆ ಹೊಡಿತಾರೆ ಅನ್ನೋದು ಎಲ್ಲರೂ ಕೂಡ ಗೊತ್ತಿದೆ. ಹಾಗಾಗಿ ನಮ್ದೇನು ಅಂತಾರೆ ಕಾಂಗ್ರೆಸ್ ಸಿದ್ಧಾಂತ ಇಷ್ಟೇ, ನಾವು ಬಡಪರ, ಬಡವರ ಪರ, ಶೋಷಿತರ ಪರ, ದೀನದಲಿತರ ಪರ ನಿಂತಿರ್ತಕ್ಕಂಥ ಯಾವುದಾದ್ರು ಒಂದೇ ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷ ಮಾತ್ರ. ಹಾಗಾಗಿ ನಮಗೆ ಈ ದೇಶದಲ್ಲಿ ಅರವತ್ತು ವರ್ಷಕ್ಕಿಂತ ಹೆಚ್ಚು ಅವಕಾಶ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಜನ ಬುದ್ಧಿವಂತರಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ ಸರ್, ವಿಶ್ವಾಸ ಇದೆ. ಜೊತೆಗೆ ನಮ್ಮ ಕಾಂಗ್ರೆಸ್ನವರು ಈಗೇನು ಪಂಚ ಯೋಜನೆಗಳು ಕರ್ನಾಟಕದಲ್ಲಿ ಜಾರಿ ಮಾಡಿದೆ, ಅದೇ ರೀತಿ ದೇಶದಲ್ಲೂ ಕೂಡ ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಐದು ಗ್ಯಾರಂಟಿಗಳನ್ನ ದೇಶವ್ಯಾಪ್ತಿ ನಾವು ಸರ್ಕಾರ ಬಂದರೆ ಮಹಿಳೆಯರಿಗೆ, ಯುವಕರಿಗೆ, ದೀನದಲಿತರಿಗೆ, ರೈತರಿಗೆ, ಶೋಷಿತರಿಗೆ ಎಲ್ಲವನ್ನೂ ಕೂಡ ನಾವು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದಾದ್ರು ಒಂದು ಪಕ್ಷ ನುಡಿದಂತೆ ನಡೀತೇವೆ ಅಂತಂದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಸರ್.
ಕಾಂಗ್ರೆಸ್ ಅಭ್ಯರ್ಥಿ sunil bose ಅವರ ಸ್ಟ್ರೆಂತ್ ಏನು ಸರ್?
sunil bose ಅವರು ಯುವಕರಿದ್ದಾರೆ. ಬಹುಶಃ ಇಡೀ ದೇಶದಲ್ಲಿ ನಮ್ಮದೊಂದೇ ರಾಜ್ಯ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಬರೋಬ್ಬರಿ ಹದಿನೈದರಿಂದ ಹದಿನೇಳು ಜನ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಬಹುಶಃ ಸನ್ಮಾನ್ಯ ಪ್ರಸಾದ್ ಅವರು ಇಪ್ಪತ್ತೆಂಟನೇ ವಯಸ್ಸಲ್ಲಿ ಲೋಕಸಭಾ ಸದ ಇದೇ ಕ್ಷೇತ್ರದಿಂದ ಸದಸ್ಯರಾಗಿ ಹೋದವರು, ಭಾಳ ಅತಿ ಚಿಕ್ಕ ವಯಸ್ಸಲ್ಲಿ. ಮತ್ತೊಮ್ಮೆ ಚಾಮರಾಜನಗರಕ್ಕೆ sunil bose ಅವರಂಥ ಯುವಕರು, ವಿದ್ಯಾವಂತರು, ಕ್ರಿಯಾಶೀಲಕರು, ಜೊತೆಗೆ ಅವ್ರ ತಂದೆ ಜೊತೆ ಇಪ್ಪತ್ತು ವರ್ಷಗಳಿಂದ ಒಡನಾಟದ ಇಟ್ಕೊಂಡು, ರಾಜಕೀಯದೆಲ್ಲ ಹಿನ್ನೆಲೆ ಇಟ್ಕೊಂಡು ಹಾಗೊಂದು ಉತ್ತಮ ಅಭ್ಯರ್ಥಿ. ನಮಗೆಲ್ಲ ಭರವಸೆ ಇದೆ ಈ ಚಾಮರಾಜ ಜಿಲ್ಲೆಯಲ್ಲಿ ಸಂಪೂರ್ಣ ಅಭಿವೃದ್ಧಿ ಅವರ ಅಧ್ಯಕ್ಷತೆಯಲ್ಲಿ ಇನ್ನು ಮುಂದಿನ ಐದು ವರ್ಷ ಅವರ ಆಡಳಿತದಲ್ಲಿ ಸಂಪೂರ್ಣ ನಂಬಿಕೆ ಇದೆ. ಬಡವರ ಪರ ನಿಲ್ತಾರೆ ಅನ್ನೋದು ನಾವು ಸಂಪೂರ್ಣ ನಂಬಿಕೆ. ಜೊತೆಗೆ ಯುವಕರದು ಏನು ಕಷ್ಟ ಕುಂದುಕೊರತೆಗಳು ಅದನ್ನೆಲ್ಲವೂ ಕೂಡ ಸರಿ ದಾ ಸರಿ ದಾರಿಲಿ ಸಾಕ್ತಾರೆ ಅನ್ನೋದು ನನ್ನ ನಂಬಿಕೆ ಇದೆ. ಹೌದು, ಬಹುಶಃ ಈಗ ಎಲ್ರಿಗೂ ಭಾಳ ವಿಶ್ವಾಸ ಇತ್ತು, ನಿರೀಕ್ಷೆ ಇತ್ತು. ಇಡೀ ಜಿಲ್ಲೆಯಲ್ಲಿ, ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಭಾಳ ನಿರೀಕ್ಷೆ ಇತ್ತು, ಸಿಗುತ್ತೆ ಮಾಡ್ತೀವಿ ಅಂತ. ಸನ್ಮಾನ್ಯ ಖರ್ಗೆ ಸಾಹೇಬರ ಆದೇಶದ ಮೇರೆಗೆ ನಾವು ಅದನ್ನು ಸ್ಪೋರ್ಟಿವ್ ಸ್ಪಿರಿಟಾಗಿ ತೊಗೊಂಡು ಇವತ್ತು ನಾವು ದೇಶದಲ್ಲಿ ಕಾಂಗ್ರೆಸ್ ಬರಬೇಕಾಗಿದೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ಸು ಬಾವುಟ ಹಾರಿಸ್ಬೇಕಾಗಿದೆ ಅನ್ನೋ ದಿಕ್ಕಿನಲ್ಲಿ ನಾವು ಎಲ್ಲವನ್ನು ಬಿಟ್ಟು ಒಂದು ಸ್ಪೋರ್ಟಿವ್ ಒಂದು ಮನೋಭಾವದಲ್ಲಿ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಿಗೆ ನೂರಕ್ಕೆ ನೂರು ಶ್ರಮವನ್ನು ನಾನು ಮತ್ತು ನಮ್ಮ ತಂದೆಯವರು ಇಬ್ಬರು ಹಾಕ್ತಾಯಿದ್ದೀವಿ. ಈ ಭಾಗದಲ್ಲಿ ಖಂಡಿತ ಕಾಂಗ್ರೆಸ್ ಬಂದೇ ಬರುತ್ತೆ. ಇದರಲ್ಲಿ ನಮ್ಮ ಶ್ರಮನೂ ಕೂಡ ಅತ್ಯಮೂಲ್ಯವಾಗಿದೆ.
chamarajnagara ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಏನು ಸರ್?
ಸರ್, ಕಾಂಗ್ರೆಸ್ ಪಕ್ಷದ ಕೊಡುಗೆ ಬಹುಶಃ ಎಪ್ಪತ್ತು ವರ್ಷದಲ್ಲಿ ನಾವು ಐದು ಬಾರಿ ಕಾಂಗ್ರೆಸ್ಸು ಈ ಜಿಲ್ಲೆಯಲ್ಲಿ ಆಯ್ಕೆಯಾಗಿದೆ. ಇದು ಆದರೆ ಆರನೇ ಬಾರಿ ಆಗುತ್ತೆ. ಐದು ಬಾರಿಲಿ ಕುಡಿಯುವ ನೀರಿನ ಯೋಜನೆಗಳು, ಜೊತೆಗೆ ಸುಮಾರು ನಿರಾಶ್ರಿತರಿಗೆ ಮನೆಗಳು ಮತ್ತು ರಸ್ತೆಗಳು, ಎನ್ ಎಚ್ ಹೈವೇಗಳು, ಹೀಗೆ ಹಲವಾರು ಯೋಜನೆಗಳು ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬರು ಇದ್ದಾಗಲೂ ಮಾಡಿದ್ದಾರೆ, ಪ್ರಸಾದ್ ಸಾಹೇಬರು ಇದ್ದಾಗಲೂ ಮಾಡಿದ್ದಾರೆ, ಹಾಗೆ ಎಲ್ಲ ಎಲ್ಲ ಜನಪ್ರತಿನಿಧಿಗಳು ಕೂಡ ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಅತಿ ಹೆಚ್ಚು ಸಾಧನೆ ಆದರೆ ಚಾಮರಾಜನಗರ ಜಿಲ್ಲೆಗೆ ಅತಿ ಹೆಚ್ಚು ಅನುದಾನಗಳನ್ನ ತಂದಿದ್ದಾರೆ, ಅತಿ ಹೆಚ್ಚು ಅಭಿವೃದ್ಧಿಗಳು ಕೇಂದ್ರದಿಂದ ಮಾಡಿದ್ದಾರೆ. ಕಳೆದ ಐದು ವರ್ಷದಲ್ಲಿ ನಾವು ಯಾವುದೇ ರೀತಿ ಅಭಿವೃದ್ಧಿಗಳನ್ನ ನಾವು ನೋಡಿಲ್ಲ ಕೇಂದ್ರದಲ್ಲಿ. ಹಾಗಾಗಿ ಇನ್ನು ಐದು ವರ್ಷ ಸಂಪೂರ್ಣ ಯಾವುದ್ಯಾವುದು ಉಳಿತಾಯ ಆಗಿದೆಯೋ, ಜೊತೆಗೆ ಹಾಸ್ಪಿಟ್ಲ್ಗಳ ಸರ್ವಿಸ್ ಆಗಿರ್ಬೋದು ಮತ್ತು ಇತರೆ ಎಲ್ಲ ಜನಸಾಮಾನ್ಯರಿಗೆ ಏನು ಬೇಸಿಕ್ ನೀಡ್ ಇದೆಯೋ ಅದೆಲ್ಲವೂ ಕೂಡ ಇನ್ನು ಕಳೆದ ಐದು ವರ್ಷದಲ್ಲಿ ಏನೇನು ನಮಗೆ ಗೊತ್ತಿಲ್ಲೋ ಅದು ಮುಂದಿನ ಐದು ವರ್ಷಕ್ಕೆ ಖಂಡಿತ ನಾವು ಕೊಟ್ಟೆ ಕೊಡ್ತೇವೆ.
ಬೀಯಿಂಗ್ ಎ ಯೂತ್ ಐಕಾನ್, ಯೂತ್ಸ್ಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಈಗಾಗಲೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ. ಯುವ ನಿಧಿ ಕಾರ್ಯಕ್ರಮ ಕರ್ನಾಟಕದಲ್ಲಿ ಜಾರಿಯಾಗಿದೆ. ಯುವಕರಿಗೆ ಒಂದು ಉತ್ತೇಜನ ತುಂಬಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಆ ಯುವ ನಿಧಿ ಯೋಜನೆಯಿಂದ ಮಾಡಿದ್ದಾರೆ. ಜೊತೆಗೆ ನನ್ನಂಥ ಯುವಕರುಗಳು ಪಾರ್ಟಿಗೆ ಬಂದು ಸಂಘಟನೆ ಮಾಡಿ ನಿಮ್ಮ ನಿಮ್ಮ ಶಕ್ತಿನ ಪ್ರಾಬಲ್ಯತೆಗಳನ್ನ ನಿಮ್ಮ ನಿಮ್ಮ ಬೂತ್ ಮಟ್ಟದಲ್ಲಿ ತೋರಿಸಿದ್ರೆ ಖಂಡಿತ ನಿಮಗೆ ಉಜ್ವಲವಾದ ಭವಿಷ್ಯಗಳಿದೆ. ಜೊತೆಗೆ ನಾನೇ ಉದಾಹರಣೆ, ನಮಗೆ ಯಾವುದೇ ಕಾರಣಕ್ಕೂ ನಾನು ಎಮ್ ಎಲ್ ಎ ಆಗ್ತೀನಿ ಮತ್ತೊಂದು ಎಂ ಪಿ ಆಗ್ತೀನಿ ಮತ್ತು ಯಾವುದೋ ಜನಪ್ರತಿನಿಧಿ ಆಗ್ತೀನಿ, ಯಾವುದೇ ನಮಗೆ ನಿರೀಕ್ಷೆ ಇಲ್ಲ. ಪಕ್ಷ ನಮ್ಮ ಕೆಲಸವನ್ನು ನೋಡಿ, ನಮ್ಮ ಶ್ರಮವನ್ನು ನೋಡಿ ತಾನೇ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರ ಬಂದೇ ಬರುತ್ತೆ. ಹಾಗಾಗಿ ಯುವಕರಿಗೆ ಒಂದೇ ಒಂದು ವಿನಂತಿ, ದಯಮಾಡಿ ಅದು ಇದು ಕೇಳದೆ ನಿಮ್ಮ ಬುದ್ಧಿಶಕ್ತಿಗೆ ಬುದ್ಧಿ ಕೊಟ್ಟು, ಹಾಗಾಗಿ ನಿರೀಕ್ಷೆ ಮೀರಿ ಈ ಬಾರಿ ಕಾಂಗ್ರೆಸ್ ಮತ ಹಾಕಿ. ಕಾಂಗ್ರೆಸ್ಸು ಯುವ ಯುವಕರ ಪರ, ಯುವತಿಯರ ಪರ ಯಾವತ್ತೂ ಸದಾ ನಿಮ್ಮಲ್ಲಿ ನಿಂತಿರುತ್ತೆ. ನಿಮ್ಮ ಅಮೂಲ್ಯವಾದ ಮತವನ್ನು ಬೇರೆ ಪಕ್ಷಕ್ಕೆ ಹಾಕಿ ಹಾಳು ಮಾಡದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಗೆಲುವಿಗೆ ನಿಮ್ಮದೊಂದು ಸಹಕಾರ ನಮ್ಮಲ್ಲಿರಲಿ. ಹಾಗಾಗಿ ಒಂದೇ ಒಂದು ಮನವಿ, ಈ ಬಾರಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಬರ್ತಾ ಇದೆ. ಹಾಗಾಗಿ ಆ ಒಂದು ಶಕ್ತಿಗೆ ನಿಮ್ಮದೊಂದು ಶಕ್ತಿಯನ್ನು ಸೇರಿಸಿ ಒಂದು ಚಾಮರಾಜನಗರದಿಂದ ನಮ್ಗೆ ಒಂದು ಒಳ್ಳೆಯ ಅಭ್ಯರ್ಥಿ ನಮ್ಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಹಾಗಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಬರಬೇಕಾಗಿದೆ. ನಿಮ್ಮೆಲ್ಲರ ಶಕ್ತಿ ಕಾಂಗ್ರೆಸ್ ಪಕ್ಷದ ಮೇಲೆ ಇರಲಿ. ದ ದಯಮಾಡಿ ಕಾಂಗ್ರೆಸ್ ಪಕ್ಷದ ನಮ್ಮ ಅಭ್ಯರ್ಥಿಗಳ ಸುನೀಲ್ ಕುಮಾರ್ ಕ್ರಮ ಸಂಖ್ಯೆ ಮೂರಕ್ಕೆ ದಯಮಾಡಿ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕರಂದು ದಯಮಾಡಿ ತಪ್ಪದೇ ಮತದಾನವನ್ನು ಮಾಡಿ.